ಕಳಪೆ ಮೇವು ಸರಬರಾಜು, ಅಧಿಕಾರಿಗಳ ವಿರುದ್ಧ ರೈತರ ಪ್ರತಿಭಟನೆ. ರಾಯಬಾಗ್ ತಾಲೂಕಿನ ಬೂದಿಹಾಳ್ ಗ್ರಾಮದಲ್ಲಿ ಬರದ ಛಾಯೆ ಆವರಿಸಿದ್ದರಿಂದ ಗ್ರಾಮದಲ್ಲಿ ಮೇವು ಬ್ಯಾಂಕ್ ತೆರೆದಿದ್ದು, ಅಲ್ಲಿ ರೈತರ ಜಾನುವಾರುಗಳಿಗೆ ಕಳಪೆ ಮೇವು ವಿತರಣೆ ಮಾಡುತ್ತಿದ್ದರಿಂದ ರೈತರು ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಇಂದು ಎರಡು ಲಾರಿ ಮೇವು ಕಳಪೆ ಬಂದಿದ್ದು, ಇದರಿಂದ ರೈತರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳ ಗಮನಕ್ಕೆ ವಿಷಯ ತಿಳಿಸಿದರು. ಯಾವುದೇ ಪ್ರಯೋಜನ ಆಗಿಲ್ಲ ಅಂತ ರೈತರು ದೂರುವುದರ ಮೂಲಕ ಪ್ರತಿಭಟನೆ ನಡೆಸಿದ್ದಾರೆ. ವರದಿ ವಿಠಲ್ ಭಜಂತ್ರಿ, UK1 NEWS, Raibag.
ಗೊಂಜಾಳ ಕಣಿಕಿ ಕುಡ್ದ ರೂಲ್ಸ್ ಐತ್ರಿ. ಇದ ಏನ್ ಮಾಡ್ಯಾರ್ರಿ, ಚೊಕ್ ಈ ರೀತಿ ಬಸ್ಕೊಂಡ್ ಬರೇ ಜ್ವಾದ್ರಿ ಮ್ಯಾಗಿನ ಕಂಕಿ ಹೊಟ್ಟ, ಆನಂತರ ಮಣ್ಣ, ಕುರಿ ಹಿಕ್ಕಿ.
ಅಲ್ರಿ, ಈ ಮೊದಲು ಯಾವ ಎಂಥದ್ದು ಕೊಡ್ತಿದ್ರಿ ಮುಗಿಲ್?
ಕಣಿಕೆ ಕೊಡ್ತೈತ್ರಿ, ಕಣಿಕೆ ಕೊಡೋ ರೂಲ್ಸ್ ಐತ್ರಿ. ಇದು ನೋಡ್ರಿ ಅದು. ಇವು ದನಗಳು ತಿಂದ ಎತ್ಕೊಳತ್ತಾವ್ರಿ. ಪ್ರತಿಯೊಬ್ಬರಿಗೆ ಇದನ್ನ ಕೊಡತ್ತಾರ್ರಿ. ಇದು ನೋಡ್ರಿ ಇದೆಲ್ಲ.